ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯಗಳು. ಇವತ್ತಿನ ಲೋಡ್ ಬಂದ್ಬಿಟ್ಟು ಪಯ್ಯನೂರ್ಗಿತ್ತು, ಕೇರಳ. ಇವತ್ತು ನೇಂದ್ರ ಮತ್ತು ಪಚ್ಚಬಳೆನೂ ಸ್ವಲ್ಪ ಹಾಕಬೇಕಿತ್ತು. ಬೆಳಗ್ಗೆನೇ ಎದ್ದು ರೆಡಿ ಆಗ್ಬಿಟ್ಟು ಗಾಡಿ ಗಿಡಿ ತೊಳ್ಕೊಂಡು ಅಲ್ಲಿಂದ ನಾನು ಹೊರಟಿದ್ದೆ. ಲೇಬರ್ ಕರ್ಕೊಂಡು ಸ್ಕೇಲ್ ಗೀಲೆಲ್ಲ ಹಾಕ್ಕೊಂಡು ಮೊದಲನೇ ಪಾಯಿಂಟ್ಗೆ ಹೊರಟೆ. ಮೊದಲನೇ ಪಾಯಿಂಟಲ್ಲಿ ಒಂದೇ ಪಾಯಿಂಟಲ್ಲಿ 2 ಟನ್ ಏಲಕ್ಕಿ ಸಿಕ್ತು. ಬೆಳಗ್ಗೆ 10 ಗಂಟೆ ಒಳಗಡೆನೆ ಅಲ್ಲಿ 2 ಟನ್ ಕಾಯಿ ಲೋಡ್ ಮಾಡ್ಕೊಂಡ್ರು. ಅಲ್ಲಿಂದ 1 ಟನ್ ಪಚ್ಚಬಳೆ ಬೇಕಿತ್ತು. ಬೇಗ ಬೇಗ ಅದನ್ನು ಹಂಗೆ ಬೇಗ ಹೋಗೋದು ಅಂದ್ಬಿಟ್ಟು ಪಚ್ಚಬಳೆನೂ ಬೇಗ ಬೇಗ ಲೋಡ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಕಟಿಂಗು ಅಷ್ಟೇ ಸ್ಪೀಡಲ್ಲಿ ಮಾಡಿದ್ರು, ಜೊತೆಗೆ ಲೋಡು ಹಂಗೆ ಮಾಡ್ಕೊಂಡ್ರು. ಇದು 1 ಟನ್ 100 kg ಹಾಕೊಂಡ್ರು. ಬೇಗ ಬೇಗ ಲೋಡ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಅರ್ಧ ಮುಕ್ಕಾಲು ಗಂಟೆಲೇ ಲೋಡೇ ಹಾಕ್ಬಿಟ್ಟು ಹಗ್ಗನ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಲ್ಲಿಂದ ಹಗ್ಗ ಗಿಗ್ಗ ಹೊಡ್ಕೊಂಡು 12 ಗಂಟೆಗೆ ಲೋಡ್ ಮುಗೀತು. ಲೋಡೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ರೆಸ್ಟ್ ಮಾಡ್ಕೊಂಡು ಅಲ್ಲಿಂದ ಹುಣಸೂರಿಗೆ ಬಂದೆ. ಹುಣಸೂರಲ್ಲಿ ನಮ್ಮ ರಾಣಿಗೆ ಡೀಸೆಲ್ ಹಾಕ್ಸ್ಕೊಂಡು ಅಲ್ಲಿಂದ ನಮ್ಮ ಫ್ರೆಂಡ್ ಬರ್ತೀನಂತ ಹೇಳಿದ್ರು. ಅವ್ರ ತರಕಾರಿ ಲೋಡಾಗಿತ್ತು, ಅವ್ರ ಗಾಡಿನೂ ಎರಟಿಗೇನೋ ಲೋಡಾಗಿತ್ತು. ಅಲ್ಲಿಂದ ಇಬ್ಬರು ಜೊತೆಗೆ ಹೊರಟ. ನೋಡಿ, ಈ ಮಹಾಕೂಟ ಘಾಟು ರೋಡ್ ಯಾವಾಗ ರೆಡಿ ಮಾಡ್ತಾರೋ ಅನ್ನೋದೇ ಗೊತ್ತಿಲ್ಲ. ಏನು ರೋದನೆ ಅಂದರೆ ಈ ರೋಡಲ್ಲಿ ಹೊರಟ್ರೆ ಇನ್ನೆಲ್ಲಿ ಕಟ್ಟೆ ಕಟ್ಟಾಗುತ್ತಾ, ಕಟ್ಟೆ ಫರ್ಚ್ ಕಟ್ಟಾಗುತ್ತಾ ಅನ್ನೋದೇ ಗೊತ್ತಾಗಲ್ಲ ಈ ರೋಡಲ್ಲಿ. ಇನ್ನು 11 ಗಂಟೆ ಮೇಲೆ ಹೋದರೆ ಆ ಕಡೆಯಿಂದ ಬರೋ ಸ್ಲೀಪರ್ ಬಸ್ಗಳಂತೂ ಇನ್ನೂ ರೋದನೆ. ಇಲ್ಲ ನಾವೇ ಸೈಡ್ಗೆ ಇಳಿಸ್ಬಿಡ್ಬೇಕು ಅವ್ರು ಬರೋ ಸ್ಪೀಡ್ಗೆ, ಅಷ್ಟೊಂದು ರೋದನೆ ಆಗುತ್ತೆ ಆ ರೋಡಲ್ಲಿ. ಇನ್ನು ಏನೋ ಮಾಡ್ತಾಯಿದ್ದಾರೆ ಒಟ್ಟಿನಲ್ಲಿ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಜಲ್ಲಿ ಎಲ್ಲ ಹಾಕಿದ್ದಾರೆ, ಮೊದಲಿಗಿಂತ ಓಕೆ, ಒಟ್ನಲ್ಲಿ ಬೆಸ್ಟು. ಹಂಗೋ ಹಿಂಗೋ ಆಡ್ಕೊಂಡು ಮಂಡಿ ಹತ್ರ ಅಂತೂ ಬಂದು. ಮಂಡಿ ಹತ್ರ ಬರೋವರೆಗೆ ಬೆಳಗಿನ ಜಾವ 4 ಗಂಟೆ ಆಗಿತ್ತು. ಯಾಕಂದರೆ ಫ್ರೆಂಡ್ಸ್ಗಳೆಲ್ಲ ಸಿಕ್ಕಿದ್ರು, ಅವ್ರ ಜೊತೆ ಮಾತಾಡ್ಕೊಂಡು ಬರೋವರೆಗೆ ಲೇಟಾಯಿತು. ನಮ್ಮ ಗಾಡೀಲಿರೋದೆಲ್ಲ ಆಲ್ರೆಡಿ 2 ಗಾಡಿ ನೆನ್ನೆನೇ ಹಾಲ್ಟ್ ಮಾಡಿದ್ದ. ಅದ್ರ ಜೊತೆಗೆ ನಮ್ಮ ಗಾಡಿಗಳದ್ದು 3 ಗಾಡಿ 4 ಗಾಡಿ ನಿಲ್ಲಿಸ್ಕೊಂಡು ಅದರೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಕಿತ್ತು ಕಿತ್ತು ಅನ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ಸಂಜೆ ಆಗೋಯ್ತು. ಅಲ್ಲಿಂದ ಪಟ್ಟಿ ಗಿಟ್ಟಿ ಇಸ್ಕೊಬರೋರ್ಗೆ ಲೇಟೇ ಆಗೋಯ್ತು. ಅಲ್ಲಿಂದ ಹೊರಟು ನಾನು ಸ್ಟಾಪ್ ಹೊಡ್ಕೊಂಬಂದೆ. ನಮ್ಮ ಹುಡುಗ ಬರ್ತೀನಂದ.
ಚೆಕ್ ಪೋಸ್ಟ್ ಹತ್ರ ನಿಲ್ಲಿಸ್ಬಿಟ್ಟು ಟೀ ಗೀ ಕುಡ್ಕೊಂಡು ಅಲ್ಲಿಂದ ನಾನ್ ಸ್ಟಾಪಾಗಿ ಹೊರಟೆ. ಅವನು ಹಿಂದೆ ಬರ್ತಾಯಿದ್ದ, ಅವನದು ಹೆಡ್ಲೈಟ್ ಬಲ್ಬ್ಗಳು ಹೋಗ್ಬಿಟ್ಟಿತ್ತು. ಅವನು ಹಿಂದೆ ಬರ್ತಾಯಿದ್ದ, ಜೊತೆಗೆ ಗಾಡಿಗಳು ಕಡಿಮೆ ಐತಲ್ಲ, ಅಲ್ಲಿಂದ ನಾನ್ ಸ್ಟಾಪಾಗಿ ಹೊಡ್ಕೊಂಡು ಬಂದು. ಮತ್ತೆ ಸಿಗೋಣ, ಎಲ್ಲರಿಗೂ ಧನ್ಯವಾದಗಳು.